I I T, I I M पूरे देश भर में कहां से आए? एम्स कहां से आए? ये जो चंद्रयान चंद्रमा पे जाता है,
ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಒಟ್ಟು ಏಳು ಹಂತಗಳಲ್ಲಿ ನಡೆಯುವಂತಹ ಮತದಾನಕ್ಕೆ ಏಪ್ರಿಲ್ ಹತ್ತೊಂಬತ್ತರಂದು ಚಾಲನೆ ಸಿಗಲಿದೆ. ಹೀಗಾಗಿ ಮತದಾನಕ್ಕೆ ಒಂದು ವಾರ ಮಾತ್ರ ಬಾಕಿ ಇದ್ದು, ಪಕ್ಷಗಳ ಪ್ರಚಾರ ಭರಾಟೆ ಜೋರಾಗಿದೆ. ಉತ್ತರಾಖಂಡದ ನೈನಿತಾಲ್ನ ರಾಮನಗರದಲ್ಲಿ ಶನಿವಾರ ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ Congress ನಾಯಕಿ Priyanka Gandhi ವಾದ್ರಾ BJP ವಿರುದ್ಧ ವಾಗ್ದಾಳಿ ನಡೆಸಿದರು. ದೇಶದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪ್ರಯತ್ನವನ್ನ ಪಡದಿದ್ರೆ ಭಾರತದಲ್ಲಿ ಐಐಟಿಗಳು, ಐಐಎಂಗಳು, ಏಮ್ಸ್ಗಳು ಇರ್ತಾ ಇರಲಿಲ್ಲ. ಇದು ಮಾತ್ರವಲ್ಲ, ಚಂದ್ರಯಾನಕ್ಕೆ ಅವರು ಗಣನೀಯ ಕೊಡುಗೆ ನೀಡಿದ್ದಾರೆ ಅಂತ ಹೇಳಿದ್ರು. ಬಿಜೆಪಿಯವರು ಎಷ್ಟು ಕಾಲ Congress ಅನ್ನು ದೂಷಿಸ್ತಾರೆ? Congress ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿಲ್ಲ. ಈ ಅವಧಿಯಲ್ಲಿ BJP ಪೂರ್ಣ ಬಹುಮತದೊಂದಿಗೆ ಆಡಳಿತ ನಡೆಸ್ತಾ ಇದೆ. ಈಗ ಅವರು ನಾನ್ನೂರು ಸೀಟ್ ಬೇಕು ಅಂತ ಹೇಳ್ತಾರೆ. ಎಪ್ಪತ್ತೈದು ವರ್ಷಗಳಲ್ಲಿ ಏನನ್ನೂ ಮಾಡಿಲ್ಲ ಅಂತ ಅವರು ದೂರ್ತಾರೆ. ಆದರೆ Congress ಈ ದೇಶಕ್ಕೆ ಮಹತ್ವಪೂರ್ಣ ಕೊಡುಗೆಗಳನ್ನು ನೀಡಿದೆ ಅಂತ ತಿಳಿಸಿದ್ರು. ಇನ್ನು Congress ಆಡಳಿತದ ಅವಧಿಯಲ್ಲಿ ಐಐಟಿ, ಐಐಎಂ ಮತ್ತು ಏಮ್ಸ್ ಜಾರಿಗೆ ಬಂತು. Congress ಕಾರಣದಿಂದ ಉತ್ತರಾಖಂಡವು ಅಭಿವೃದ್ಧಿ ಹೊಂದಿದೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಪ್ರಯತ್ನದ ಕಾರಣದಿಂದ ಚಂದ್ರಯಾನ ಚಂದ್ರನ ಮೇಲೆ ಇಳೀತು. ಹೀಗಂತ Priyanka Gandhi ಹೇಳಿದ್ರು. ಕೇಂದ್ರದ ಆಡಳಿತಾರೂಢ BJP ಸರ್ಕಾರವು ತನಿಖಾ ಸಂಸ್ಥೆಗಳನ್ನು ದುರುಪಯೋಗಪಡಿಸಿಕೊಳ್ತಾ ಇದೆ ಅಂತ ಒತ್ತಿ ಹೇಳಿದ ಅವರು, ಎಲ್ಲರೂ ಭ್ರಷ್ಟರು ಅಂತ ಪ್ರಧಾನಿ Narendra Modi ಹೇಳ್ತಾರೆ. ತಾನ್ ಮಾತ್ರ ಶುದ್ಧ ಅಂತ ಅವರು ಅವರೇ ಹೊಗಳ್ಕೊಳ್ತಾರೆ.
दोष देते रहेंगे Congress पार्टी को। दस सालों से तो Congress पार्टी का राज नहीं है ना, दस सालों से इन्हीं की पूर्ण सत्ता है, पूर्ण बहुमत रही है। कहते हैं चार सौ पार और बहुमत चाहते हैं और सत्ता चाहते हैं। दस सालों में इन्होंने क्या किया है? कहते हैं पचहत्तर सालों में कुछ नहीं हुआ। इसका सारा रिसर्च ये सब जब अगर पंडित नेहरू जी ने उन्नीस सौ पचास के बाद नहीं लगाया होता तो ये हो सकता था, ये मुमकिन होता आज? तो सच्चाई क्या है?
ಅವರು ತಮ್ಮ ಪಕ್ಷಕ್ಕೆ ವಿವಿಧ ಪಕ್ಷದ ನಾಯಕರನ್ನ ಕರೆತರಲು ಮತ್ತು ಕೆಲವು ರಾಜ್ಯ ಸರ್ಕಾರವನ್ನು ಉರುಳಿಸಲು ಇಡಿ, ಸಿಬಿಐ ಮತ್ತು ಐಟಿಯನ್ನು ಬಳಸೋದ್ರಲ್ಲಿ ಎಷ್ಟು ನಿರತರಾಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು. ಅವರು ಉದ್ಯೋಗ ಮತ್ತು ಹಣದುಬ್ಬರದ ಸಮಸ್ಯೆಯನ್ನ ಮರೆತು ಇದರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಚುನಾವಣಾ ಬಾಂಡ್ಗಳ ವಿವರ ಇದೀಗ ಬಹಿರಂಗಗೊಂಡಿದೆ. ಅತಿ ಹೆಚ್ಚು ದೇಣಿಗೆ ಬಿಜೆಪಿಗೆ ಸಂದಾಯವಾಗಿದೆ. ಈಗ ಹೇಳಿ ಯಾರು ಭ್ರಷ್ಟರು ಅಂತ ಪ್ರಶ್ನಿಸಿದ್ರು. ತಾನು ಕೇವಲ ಹತ್ತೊಂಬತ್ತು ವರ್ಷದವಳಿದ್ದಾಗ ಮಾಜಿ ಪ್ರಧಾನಿ ತನ್ನ ತಂದೆ ರಾಜೀವ್ ಗಾಂಧಿಯವರ ಹತ್ಯೆಯಾಗಿತ್ತು. ಅವರ ದೇಹವನ್ನು ನನ್ನ ತಾಯಿಯ ಮುಂದೆ ಇರಿಸಿದಾಗ ತ್ಯಾಗದ ಭಾವನೆಯನ್ನು ಅರ್ಥ ಮಾಡ್ಕೊಂಡಿದ್ದೇನೆ ಅಂತ ಪ್ರಿಯಾಂಕಾ ಹೇಳಿದ್ರು. ಹಿಂದೂ ಧರ್ಮದಲ್ಲಿನ ಅತಿದೊಡ್ಡ ವೈಶಿಷ್ಟ್ಯ ತ್ಯಾಗ. ನಾನು ಹತ್ತೊಂಬತ್ತು ವರ್ಷದವಳಿದ್ದಾಗ ತಂದೆಯ ಛಿದ್ರಗೊಂಡ ದೇಹವನ್ನ ತಾಯಿಯ ಮುಂದೆ ಇರಿಸಲಾಗಿತ್ತು. ಈಗ ನಮ್ಮ ವಿರೋಧಿಗಳು ನಮ್ಮ ಕುಟುಂಬವನ್ನ ಎಷ್ಟೇ ನಿಂದಿಸಿದ್ರು ಮತ್ತು ಹುತಾತ್ಮರಾದ ತಂದೆಯನ್ನ ಅವಮಾನಿಸಿದ್ರೂ ನಾವು ಮೌನವಾಗಿರ್ತೇವೆ. ಯಾಕಂದ್ರೆ ಅವರು ನಮ್ಮ ಹೋರಾಟವನ್ನ ಅರ್ಥ ಮಾಡಿಕೊಂಡಿಲ್ಲ. ನಮ್ಮ ಹೃದಯದಲ್ಲಿ ಈ ದೇಶದ ಬಗ್ಗೆ ನಂಬಿಕೆ ಮತ್ತು ನಿಜವಾದ ಭಕ್ತಿ ಇರೋದ್ರಿಂದ ನಾವು ಮೌನವಾಗಿದ್ದೇವೆ ಅಂತ ಹೇಳಿದ್ರು. ಉತ್ತರಾಖಂಡದ ಎಲ್ಲ ಐದು ಸ್ಥಾನಗಳಿಗೆ ಏಪ್ರಿಲ್ ಹತ್ತೊಂಬತ್ತರಂದು ಅಂದ್ರೆ ಮೊದಲ ಹಂತದಲ್ಲಿ ಒಂದೇ ಬಾರಿಗೆ ಮತದಾನ ನಡೆಯಲಿದೆ. ಜೂನ್ ನಾಲ್ಕರಂದು ಫಲಿತಾಂಶ ಪ್ರಕಟವಾಗಲಿದೆ.
आज इतनी महंगाई है, मेरी बहनें बैठी हैं आपके सामने, कहते हैं कि सिलेंडर का दाम घटाएंगे। अरे पिछले इतने सालों से बारह सौ तो था ना, था कि नहीं था? किसका राज था? BJP का था? मोदी जी का था?